ಏಳ್ಕೋಟಿ ಮೈಲಾರ ಲಿಂಗಯ್ಯನೇ ಶರಣು ಶರಣಯ್ಯ ಮಾಲತೇಶನೇ.
ವೀಕ್ಷಕರೇ, Karnataka ದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ MYLARALINGESHWARA ಹಾಗೂ ಗಂಗೆ ಮಾಳಮ್ಮ ಪುಣ್ಯಕ್ಷೇತ್ರ. ಕಷ್ಟ ಅಂತ ಬರುವ ಭಕ್ತರಿಗೆ ಶ್ರೀ ಗಂಗೆ ಮಾಳಮ್ಮ ಅಗೋಚರವಾದಂಥ ಬರವಣಿಗೆ ಮೂಲಕ ಉತ್ತರವನ್ನು ನೀಡಿ ಆ ಕಷ್ಟಗಳನ್ನು ಪರಿಹರಿಸುತ್ತಾ ಬಂದಿರುವ ಗಂಗೆ ಮಾಳಮ್ಮನ ಪವಾಡ ಅದ್ಭುತ ಅಂತ ಹೇಳಬಹುದು. ನಮ್ಮ ಹಿಂದೂ ಸಂಸ್ಕೃತಿಯ ದೇವತೆಗಳು ಬರುವ ಭಕ್ತರ ಕಷ್ಟಗಳನ್ನು ತನ್ನದೇ ಆದಂತಹ ವಿಸ್ಮಯಕಾರಿ ಶಕ್ತಿಯ ಮುಖಾಂತರ ಕಷ್ಟಗಳನ್ನು ದೂರ ಮಾಡುತ್ತಾರೆ. ಅಂಥದ್ದೇ ವಿಭಿನ್ನವಾದ ವಿಶಿಷ್ಟವಾದಂತಹ ಶಕ್ತಿಯನ್ನು ಹೊಂದಿರುವ ಶ್ರೀ ಗಂಗೆ ಮಾಳಮ್ಮನವರು ಭಕ್ತರ ಕಣ್ಣೆದುರಿಗೆ ಬರವಣಿಗೆ ಮುಖಾಂತರ ಭಕ್ತರ ಕಷ್ಟಗಳನ್ನು ಬರೆದು ಆ ಕಷ್ಟಕ್ಕೆ ಕ್ಷಣ ಮಾತ್ರದಲ್ಲಿಯೇ ಪರಿಹಾರವನ್ನು ಕೊಡುತ್ತಾ ಬಂದಿದ್ದಾಳೆ. ಪ್ರತಿ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ಹಾಗೂ ಭಾನುವಾರಗಳಂದು ಅಮ್ಮನವರ ಬರವಣಿಗೆ ಇರುತ್ತದೆ. Karnataka ದ ಮೂಲೆ ಮೂಲೆಯಿಂದ ಜನಗಳು ಬಂದು ತಮ್ಮ ಕಷ್ಟಗಳನ್ನು ಅಮ್ಮನ ಹತ್ತಿರ ತೋಡಿಕೊಂಡು ಭಕ್ತಿಯಿಂದ ಅಮ್ಮನ ಸೇವೆ ಮಾಡಿ ಇಂದು ಎಲ್ಲ ಕಷ್ಟಗಳನ್ನು ದೂರ ಮಾಡಿಕೊಂಡು ಪ್ರತಿ ಕ್ಷಣವೂ ಸುಖ ಜೀವನ ನಡೆಸುತ್ತಿದ್ದಾರೆ.
ಇವಾಗ ಪೂಜೆ ಮಾಡಿ ಬರೋ ತಗೋಬೇಕು. ಎರಡು, ಮೂರು ಮೂರು ಪ್ರಶ್ನೆ ಇದ್ದಾವೆ ನಮ್ಮ ನಿಮ್ಮವ.
ಹೌದು ಸ್ವಾಮಿ, ಮಗಳ ಮದುವೆ ಆಗಬೇಕು.
ಯಾರು ಕೆಲಸದ ವಿಚಾರದಲ್ಲಿ ಯಾವುದು ಮಗಳ
ಹಾಂ, ಮಗಳ ಮದುವೆ ಆಗಬೇಕು ಸ್ವಾಮಿ.
ಮದುವೆ ಅಡಚಣೆ ಜಾಸ್ತಿ ಬರ್ತದೆ ಅಂತ ಹೇಳುತ್ತೆ ಮಗಳ ವಿಚಾರದಲ್ಲಿ, ನಿಜನಾ? ಹಾಂ, ಹ್ಞೂನವ, ನಿಜನೇ.
ಹೌದು ಸ್ವಾಮಿ.
ತಗ ಏನು ಮಾಡ್ಕೋಬೇಕವ? ನಿಂಬೆಹಣ್ಣು ಕೊಡು. ಹಾಂ, ಕೊಡ್ತೀನಿ. ಇದಾ ಪೂಜೆ ಮಾಡಿ ತರಬೇಕಾ? ಇದ ಪೂಜೆ ಮಾಡಿ ತಗೋ ಬನ್ನಿ. ನಮ್ಮ ಭಂಡಾರ ಕೊಡಪ್ಪ. ಎಷ್ಟು ನಿಮ್ಮ ನಂಬರು?
ನಲ್ವತ್ತಾರು.
ನಲ್ವತ್ತಾರು, ನಲವತ್ತೇಳು.
ಇದು ಮೈ ಹುಷಾರಿಲ್ಲ ಸ್ವಾಮಿ.
ಯಾರು ನಿಮ್ಗ?
ಹಾಂ, ನಮಗೆ
ತಾತಿ ಕೊಡ ಒಂದು ಇಬ್ರಿಗೂ.
ಭಾಳ.
ನಿಂಬೆ ನಿಂಬೆಹಣ್ಣು ಕೊಡಿ. ನಿಂಬೆಹಣ್ಣು ನಿಂಬೆಹಣ್ಣು. ಸರ್ವ ಮಗಳೇ ಸುರೇಶ್ ತಾಯಿ ದೇವಿ. ನಿಂಬೆಹಣ್ಣು ಕೊಡು. ಇದಾ ಭಂಡಾರ ಕೊಡು, ನಿಂಬೆಹಣ್ಣು ಕೊಡು.
ಇದು ಪೂಜೆ ಎಲ್ಲಿ ಮಾಡ್ಬೇಕು ಸ್ವಾಮಿ?
ದೇವ್ರ ಮೇಲೆ ಮಾಡಮ್ಮ.
ಮನೆಯಲ್ಲೇ.
ಹ್ಞೂ, ಮನೇಲಿ ಮಾಡ್ತೀರಾ? ಮನೇಲಿ ಮಾಡಿ.
ಇದು ಅಮ್ಮಾರಿಗೆ ಒಂದು ಸ್ವಲ್ಪ ಕಾಲು.
ಕೊಡಿ, ಇನ್ನೊಂದು ತಾತಿ ಕೊಡು. ಮಹೇಶ್ ಅಲ್ಲದ ಒಂದು ಇಮೇಲ್ ಕೊಡಿ ಅಮ್ಮಂತು. ಇಲ್ಲಿ ತಗೊಳ್ಳಿ, ಅಲ್ಲಿ ತಗೋ, ತಗೊಳ್ಳಿ ಮತ್ತೆ ಒಂದು ಭಂಡಾರ ಕೊಡಿ.
ನಮ್ಮದು ಬೆಂಗಳೂರು ಯಲಹಂಕಲಿಂದ ಇವತ್ತು ಫಸ್ಟ್ ಬಂದಿರೋದು. ಯೂಟ್ಯೂಬಲ್ಲಿ ನೋಡಿಕೊಂಡು. ನಮ್ದು ದೇವ್ರು MYLARALINGESHWARA. ಮೊದಲಿಂದ ನಾವು ಚಿಕ್ಕವರಿದ್ದಾಗಿಂದನ ನಂಬ್ಕೊಂಡು ಇದ್ದಿದ್ದು ದೇವರು. ಇವಾಗ ಫಸ್ಟ್ಗೇನೆ ಇಲ್ಲಿ ತಗಡೂರಲ್ಲಿ ಇರೋದು, ಫಸ್ಟ್ಗೆ ನಾವು ನೋಡಿರೋದು. ನಮ್ಮ ಮಗಳಿಗೆ ಮದುವೆ ಆಗಬೇಕು, ಒಂದು ಸ್ವಲ್ಪ ಅಡೆತಡೆ ಇದೆ. ಅಮ್ಮ ಅದು ಕರೆಕ್ಟಾಗಿ ಹೇಳಿದ್ಲು, ಈ ಥರ ಇದೆ ಅಂದ್ಬಿಟ್ಟು. ಅದನ್ನು ಅಮ್ಮ ಮಾಡ್ತಾಳಂತ ನಮ್ಮ ಮೇಲೆ ನಂಬಿಕೆ ಇದೆ ಅಮ್ಮನ ಮೇಲೆ.
ನಮ್ಮದು ನೆಲಮಂಗಲ ತಾಲೂಕು ಕೆಂಪಲಿಂಗನಹಳ್ಳಿ ಗ್ರಾಮ. ಆರೋಗ್ಯ ಸಮಸ್ಯೆ ನಮ್ಮ ಮಗಳದು, ಮಾನಸಿಕ ಕಾಯಿಲೆ ಇದೆ. ಅದನ್ನು ತಾಯಿ ಒಪ್ಕೊಂಡಿದ್ದಾರೆ. ಮತ್ತು ನಮ್ಮ ಮಾನಸಿಕ ಕಾಯಿಲೆ ಇದೆ ಅಂದ್ಬಿಟ್ಟು ಕೋರ್ಟಿಗೆ ಹಾಕಿದ್ದಾರೆ ನಮ್ಮ ಅಳಿಯ. ಅದರಿಂದ ಬಂದಿದ್ದೀವಿ ಸ್ವಾಮಿ. ಅದೇ ತಾಯಿ ಕೇಳೋಣ ಅಂತ ಬಂದು ಆರೋಗ್ಯ ಸಮಸ್ಯೆ ಇದನ್ನು ಕೋರ್ಟ್ ವಿಚಾರ ಹಾಂ ಬರ್ದು ತೋರಿಸಿ.
ಒಂದು, ಎರಡು, ಮೂರು, ಮೂರು ಪ್ರಶ್ನೆ ಇದಾವೇನಮ್ಮ ನೀವು? ಹಾ,
ತಾಲಿ ಅಂತ ನೋಡು ಅವ್ರದ್ದು.
ಮಗಳ ವಿಚಾರದಲ್ಲಿ ಕೇಳ್ತಾ ಇದ್ದೀರಾ? ಹಾ, ಆ ತಾಲಿ ಅಂತ ಇಸ್ಕೊಂಡು ಪೋಣಿಸ್ಬಿಟ್ಟು ಇದು ಮಾಡ್ರ ಮಗ. ಯಾವ್ದಾ? ಆರೋಗ್ಯ ಸಮಸ್ಯೆ ಯಾರಿಗೆ?
ನಿಮ್ಗೆ ವಾಪಸ್ ಕೊಡ್ಬೇಕದು.
ಹೊಸ ಹಣಕಾಸಿನ ಅಭಿವೃದ್ಧಿಲಿ ಇನ್ನು ಸ್ಥಿತಿ ಅಂತ ಹೇಳುತ್ತೆ.
ಅಮ್ಮಂಗೆ ಮಾಡಿಸ್ಕೊಟ್ಟಿರೋದಲ್ಲಿ.
ಹಣಕಾಸಿನ ಅಭಿವೃದ್ಧಿ ಇಲ್ಲ, ಆರೋಗ್ಯ ಸ್ಥಿತಿ ಇಲ್ಲ, ಮತ್ತೆ ಇನ್ನೊಂದೇನು? ಮಗಳ ವಿಚಾರದಲ್ಲಿ ಯಾರು?
ಆರೋಗ್ಯ ಇಬ್ಬರಿಗೂ ಇಲ್ಲ.
ಹಾಂ, ಏನಾಗಬೇಕು ಹೇಳಿ ಈಗ?
ಇವಳಿಗೆ ಇವಳಿಗಿರೋ ಆರೋಗ್ಯಕ್ಕೆ ತಾಯಿನೇ ಕಾಪಾಡಬೇಕು.
ಹ್ಞೂ,
ಯಾವುದು ಈ ಆಸ್ಪತ್ರೆಗೆ ಹೋಗ್ದಂಗೆ ಕಾಪಾಡಲಿ.
ಏನಾಗುತ್ತೇನಮ್ಮ ನಿನ್ ಕೈಲಿ ಕಾಪಾಡಕ್ಕೆ ಇವ್ರನ್ನ?
ಮತ್ತು ಇನ್ನೊಂದು
ಆಗತ್ತಾ? ಆಗತ್ತಂತೆ. ಏನು ಮಾಡ್ಕೋಬೇಕವ ಅದಕ್ಕೆ ಇವರು? ನಿಮ್ಮೇಲೆ ಕೊಡಿ ಇಲ್ಲಿ. ಏ, ಆ ಮಡ್ಲಕ್ಕೆ ಇವೆಲ್ಲ ತಗೋರ. ಆಮೇಲೆ ಅಮ್ಮ ತಾಲಿಯೇ ಮಡ್ಲಿಕ್ಕೆ ಅಮ್ಮನ ಕೊಟ್ಟರೆ ಹತ್ತು ನಿಮಿಷ ಕೊಂಟು ಪಾಪ ಅವ್ರು ಕೊಟ್ಬಿಟ್ಟು ಹೇಳ್ತೀನಿ. ಮಡಿಗೆ ಅಮ್ಮನ ಮಡಿಗೆ ಮಡಿಗೆ
ಇನ್ನೊಂದು ಕೌಟುಂಬಿಕ ಸಮಸ್ಯೆ ನ್ಯಾಯಾಲಯಕ್ಕೆ.
ಇದನ್ನ ಇಟ್ಬಿಟ್ಟು ಪೂಜೆ ಮಾಡಿ ತಗೊಬನ್ನಿ, ಭಾನುವಾರ ಹೇಳುತ್ತೆ. ಮತ್ತೆ
ಇದು ಕೌಟುಂಬಿಕ ಸಮಸ್ಯೆ ನ್ಯಾಯಾಲಯದಾಗಿದೆ.
ಡೈವರ್ಸ್ ಕೇಸ್ ಹಾಕಿದ್ದಾರೆ ಸ್ವಾಮಿ.
ಎಲ್ಲ ಹೇಳುತ್ತೆ, ಪೂಜೆ ಮಾಡಿ ತಗೊಬನ್ನಿ.
ಒಂದೇ ಒಂದು ಕೇಳಬೇಕಿತ್ತು,
ಏನ
ಅದು ನ್ಯಾಯಕ್ಕೆ ಹೋಗ್ಬೇಕು ಅಂತ.
ನ್ಯಾಯಕ್ಕೆ ಹೋಗ್ಬೇಕಾಗಿತ್ತು, ಹೋಗ್ತೀವಿ, ಅವ್ರು ಒಪ್ಕೊಂತಾರ ಇಲ್ವಾ ಅಂತ ಕೇಳಬೇಕಾಗಿತ್ತು.
ಹಾಂ, ನೋಡವ, ಕೇ ಕೋರ್ಟಲ್ಲಿ ಕೇಸ್ ಇದೆ ಅಂತೆ, ಇವರಂತ ತೀರ್ಮಾನ ಆಗತ್ತಾ? ಆಗತ್ತೆ. ಅವ್ರ ಊರಿಗೆ ಹೋಗ್ತಾ ನ್ಯಾಯ ತೀರ್ ನ್ಯಾಯದಲ್ಲಿ ತೀರ್ಮಾನ ಆಗುತ್ತೇನಮ್ಮ? ಆಗುತ್ತೆ. ನೀನು ನಿಂಬೆಹಣ್ಣು ಕೊಟ್ಟರೆ ತಗೊಂಡೋಗ್ಬೇಕಾ?
ಒಪ್ಕೊಂತಾರಮ್ಮ? ಒಪ್ ಒಪ್ಕೊಂತಾರ ಅವರು ನನ್ನ?
ಆ ನಿಂಬೆಹಣ್ಣು ಕೊಟ್ಟಿರೋ ತಗೊಂಡೋಗಿ ನೀವು ಹೋಗ್ಬೇಕಾದ್ರೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಅತಿ ಫೋನ್ ಫೋನ್ ಮಾಡಿ ಕೇಳಿ. ಒಂದು ತಾತಿ ಕೊಡಪ್ಪ ಆರೋಗ್ಯದ ಬಗ್ಗೆ ಅಲ್ಲಿ
ಇದು ಏನಪ್ಪ? ಅದು ಮದುವೆ. ಮದುವೆ ವಿಚಾರ.
ಅಲ್ಲಿ ಬರೀತಾಳೆ ನೋಡಲ್ಲಿ. ಮದುವೆ ಅಲ್ವಾ? ಹಾಂ, ಮದುವೆ ಮೂರು ತಿಂಗಳಲ್ಲಿ. ಮದುವೆ ಮೂರು ತಿಂಗಳು ಟೈಮ್ ಕೊಟ್ಟರೆ ಗಂಟೆ ತಡ್ಕೊಳ್ಳಿ, ಆಗುತ್ತೆ.
ತ್ರಿಶೂಲ ತಡೆ ಹೊಡ್ಸಕ್ಕೆ ಹೇಳಿದ್ರು.
ಹಾಂ ಹಾಂ ಒಡ್ಸಿದ್ದೀರಾ? ಒಡ್ಸ್ಮೇಲೆ ಹೆಂಗಿದ್ದೀರಾ ಈಗ? ಪರವಾಗಿಲ್ವಾ? ಯಾವ ವಿಷಯಗಳು ಬರ್ತಾ ಇದ್ದಾವಾ?
ಬರ್ತಾ ಇದ್ದಾವೆ.
ಹಾಂ, ಅಲ್ಲ ವಿಷಯಗಳು ಏನೇನು ಬಂದ್ವಾ?
ಅಂದ್ರೆ ಈ ಸಲ ಆಷಾಢ ಅಲ್ವಾ,
ಇನ್ನು ಮೂರು ತಿಂಗಳು ಟೈಮ್ ಕೊಟ್ಟರೆ ಏನಾರ ಇದರಲ್ಲಿ ನವರಾತ್ರಿ ಇದು ಕಾರ್ತಿಕ್ ಮಾಸದಲ್ಲಿ ಏನಾರು ಆಗುತ್ತೇನಮ್ಮ? ಕಾರ್ತಿಕ್ ಮಾಸದಲ್ಲಿ ಆಗುತ್ತೆ, ಕೈ ಮುಕ್ಕೊಳ್ಳಿ. ಅರ್ಥ ಆಯ್ತಾ? ಹೋಗ್ಬೋದು. ಬಂಡಾರ ಕೊಡಪ್ಪ. ಓನವ ಗಂಡನ ಬಗ್ಗೆ ಕೇಳ್ತಾವಳೆ, ಎಷ್ಟು ದಿನ ಬೇಕು? ಎಷ್ಟು ತಿಂಗಳು ಬೇಕವ? ಇಮೇಲ್ ಕೊಡಿ. ಇಲ್ಲಿ ಈ ಕಡೆ ಅಡುಗೆ ಏನಾದ್ರೂ ಪಕ್ಕದಲ್ಲಿ ನೋಡಲ್ಲಿ. ಹ್ಞೂ, ಹೆಂಗೆ ಬರುತ್ತೆ ನೋಡಿ. ಪೂಜೆ ಮಾಡಿದ್ರೆ ತರಬೇಕಾಯ್ತಾ? ಪೂಜೆ ಮಾಡಿ ತರ್ಬೇಕೇನಮ್ಮ? ತರ್ಬೇಕಾ ಪೂಜೆ ಮಾಡಿ? ತಾಯಿ ಮಾಡಿ ಎಲ್ಲಿ ದೇವ್ರ ಮೇಲೆ ಇಡ್ಬೇಕೇನಮ್ಮ? ಪೂಜೆ ಮಾಡಿ ತಗೊಬನ್ನಿ.
ಏನು ಅಮ್ಮನಿಗೆ ನನಗೆ ಕೇಳಬೇಕು, ಹೋದ್ ಸಲನೂ ಹೇಳಿದರು ಮೂರು ದಿವಸದಲ್ಲೇ ಬರ್ತೀನಿ ಅಂತ.
ಏನು ಹೇಳವ ಅವ್ರಿಗೆ? ಮೂರು ಸಲ ಮೂರು ತಿಂಗಳು ಹೇಳಿದಳ, ಕೇಳಬೇಕು.
ಬಂದಿಲ್ಲ. ಯಾಕೆ ನಂದೇನಾರು ತಪ್ಪಿದ್ರೆ ಹೇಳಿ, ನಾನು ಅದನ್ನು ತಿದ್ಕೋತೀನಿ. ಆದರೆ ನನ್ನ ಮಕ್ಕಳಿಗೆ ತಂದೆ ಬೇಕು, ನನಗೆ ಬರಬೇಕು ಅಷ್ಟೇ ನಾನು ಕೇಳೋದು. ನಾನು ಬೇರೆ ಏನೂ ಕೇಳಲ್ಲ.
ಬರ್ತಾನೆ. ಯಾವ ಎಷ್ಟು ದಿನಕ್ಕೆ ಬರ್ತಾನವ?
ಯಾವಾಗ ಬರ್ತಾನೆ?
ಡೇಟ್ ಕೊಟ್ಬಿಡ್ತಾಯಿ. ಇಪ್ಪತ್ತ ಎರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕು. ಸ್ಕ್ಯಾನ್ ಮಾಡ್ಕೊಳ್ಳಮ್ಮ ಅದನ್ನು. ಬಿಡಿ ತಗೊಳ್ಳಿ, ಅದನ್ನು ಫೋಟೋ ತಗೊಳ್ಳಿ. ತಾಯಿ ಅಲ್ಲಂಗೆ ಇರಮ್ಮ. ತಾಯಿ ಅಲ್ಲಿ ಗಂಟೆ ಬರ್ತಾ ಇರ್ಬೇಕಾ ಬೇಡವಾ? ಬರ್ತಾ ಇರ್ಬೇಕಾ? ಅಮಾಸೆ ಹುಣ್ಣಿಮೆ ಬಂದ್ರೆ ಸಾಕಾ? ಅಲ್ಲೇನಾರ ತುಪ್ಪ ದೀಪ ಏನಾರ ಅದು ಭಗವಂತನಿಗೆ ದೂತಪ್ಪಂಗೆ ಏನಾರು ಹಚ್ಬೇಕೇನಮ್ಮ ಇವರು ಆ ವಿಚಾರದಲ್ಲಿ? ಹಚ್ಬೇಕಾ? ಎಷ್ಟು ಕಾಯಿ ಹಚ್ಬೇಕು? ಎರಡು. ನೋಡಮ್ಮ, ಎರಡು ಕಾಯಿ ತಗೋಬ, ನೀಟಾಗಿರವ. ಒಂದು ಕಾಲು ಕೆ ಜಿ ತುಪ್ಪ ತಗೋಬ, ಬತ್ತಿ ತಗೋಬ, ಮಧ್ಯೆ ಸೆಂಟ್ರ್ ಹೊಡಿ, ಜುಟ್ಟೆಲ್ಲ ಕಿತ್ತಾಕು, ಆ ತುಪ್ಪ ಬಿಟ್ಬಿಟ್ಟು ಎರಡು ಕಾಯಿ ದೂತಪ್ಪದ ಸಂಕಲ್ಪ ಮಾಡ್ಕೊಂಡು ಕೆಲಸ ಪಾಸಾಗುತ್ತೆ.
ಬರ ಬರ
ಬರೋ ಹುಣ್ಣಿಮೆ ಅಮಾವಾಸ್ಯೆಯಲ್ಲಿ
ಬರೋ ಹುಣ್ಣಿಮೆ ಅಮಾವಾಸ್ಯೆ.
ಬರೀ ಅಮಾವಾಸ್ಯೆ ಹುಣ್ಣಿಮೆ ಮಾಡಿಸ್ತೇನೆ ನಾನು, ಮಧ್ಯೆ ಬೇಡವಾ? ಮಧ್ಯೆ ಬೇಡ. ಅಷ್ಟು ಮಾಡೋದು ಕೆಲಸ ಪಾಸಾಗುತ್ತೆ. ಬಾ, ನೀವು ಫೋನ್ ಮಾಡಿ ಅಂದೆ, ನೀವು ಫೋನ್ ಮಾಡಲಿಲ್ಲ. ಅಯ್ಯೋ ಅಯ್ಯೋ ಹೊಡಿಕಿಲ್ಲ ಸುಮ್ಮನಿರಮ್ಮ. ಓ ಇದಕ್ಕೆ ನಿಂಬೆಹಣ್ಣು ಕೊಡೋ ತಾಯಿ. ಇಲ್ಲಿಂದ ಹೋದ್ಮೇಲೆ ಹೆಂಗಿದ್ದೀರಾ? ಇಲ್ಲಿಂದ ಹೋದ್ಮೇಲೆ ಯಾವ ರೀತಿ ಇದ್ದೀರಾ?
ಏನೂ ಗೊತ್ತಾಗ್ತಾಯಿಲ್ಲ, ಕೆಲಸನೂ ಏನಿದಾಗ್ತಾಯಿಲ್ಲ. ಕೆಲ್ಸಕ್ಕೆ ಹೋದರೂ ನಾನು ವಾಪಸ್ ಬರ್ತಾ ಇದ್ದೀನಿ.
ಕೆಲಸ ಯಾವ ಕೆಲಸಕ್ಕೆ
ಮಾಮೂಲಿ ಕೆಲಸ ಬಟ್ಟೆ ಅಂಗಡಿಗೆ ಹೋದೆ, ಮಾಡೋಕ್ಕಾಗಲಿಲ್ಲ ನನಗೆ.
ಆಗಲಿ? ಯಾಕೆ, ಏನು ಏನು ಪ್ರಾಬ್ಲಮ್ ಆಯ್ತು ಅದರಿಂದ?
ಅಂದರೆ ಅಮ್ಮ ಹೋದ ಸರ್ತಿ ಏನೋ ಮಾಡಿಸಿದ್ದಾರೆ ಅಂತ ಹೇಳಿದ್ರಲ್ಲ, ಅದು ಯಾರು ಅಂತ ಗೊತ್ತಾಗಬೇಕು ನನಗೆ. ನಮ್ಮ ಮನೆ ಕಡೆಯಿಂದನಾ ಅಥವಾ ಬೇರೆ ಯಾರಾದ್ರಾ ಅಂತ.
ನೋಡಮ್ಮ, ಇವ್ರ ಕೈವಾಡ ಆಗಿದೆ ಅಂತ ಹೇಳಿದ್ದೆ, ಅದು ಇವ್ರ ಕಡೆ ಸಂಬಂಧಿತರಾಗಿದೆ ಇಲ್ಲ ಬೇರೆ ಕಡೆದಾಗಿದೆ ತಾಯಿ? ಹೇಳಲ್ವಾ? ಹೇಳಲ್ವಾ? ಹೇಳ್ತೀಯ, ಹೇಳು ಮತ್ತೆ. ಗಂಡನ ಮನೆ ಕಡೆಯಿಂದ ಅಂತ
ಅಂದರೆ ಗಂಡನ ಮನೆ ಅಂದರೆ ಅತ್ತೆ ನಾದಿನಿ ಏನಾದ್ರು
ಇರ್ಬ ಹಾಂ ಅವರೇ ಯಾರು ಹ್ಞೂ ಅಂತ ಇಲ್ವಾ?
ಅವರೇನಾ? ಮನೇಲೂ ಪ್ರಾಬ್ಲಮ್ ಜಾಸ್ತಿ ಆಗ್ತಾ.
ಕೇಳಮ್ಮ ಅಲ್ಲಿ, ನನ್ನ ಮಕ ನೋಡ್ಬೇಡ.
ಹಣ್ಮೆಣ್ ಕೊಡಪ್ಪ ಮೊದಲು ಆಯ್ತು ಅವ್ರಿಗೆ.
ಇದು ಪೂಜೆ ಮಾಡ್ತಾರಲ್ಲ ನಾವ, ಇದು ಪೂಜೆ ಮಾಡ್ತಾರವ
ಒಂದು ಔಟ್ ಅದು ಹೆಂಗಾಗುತ್ತೆ ಹೇಳಿ ಅವ್ರಿಗೆ ಒಂದು ವಾರ.
ಭಂಡಾರ ತಗೊಳ್ಳಿ, ಅದ ಪೂಜೆ ಮಾಡಿ.
ಅದು ತಗೊಂಡು ದೇವ್ರ ಮೇಲೆ ಇಟ್ಟು ಪೂಜೆ ಮಾಡಿ. ಇವತ್ತಿಂದ ಹೆಂಗಾಗುತ್ತೆ ಹೇಳಿ ನಮಗೆ.
ನಿಮ್ಮ ಯಜಮಾನ್ರು ಏನಾದ್ರು ಫೋನ್ ಗೀನ್ ಹಾಕಿದ್ರೆ ಏನಂತ ಗೊತ್ತಾಗುತ್ತೆ ವ್ಯವಸ್ಥೆ.
ಒಂದು ವಾರ ಆದಮೇಲೆ ಆ ನಿಂಬೆಹಣ್ಣ ತಗೊಂಬನ್ನಿರಿ.
ನನ್ನ ಹಸ್ಬೆಂಡ್ಗೆ ಆ್ಯಕ್ಚುಲಿ ಎರಡು ಕಿಡ್ನಿ ಫೇಲ್ಯೂರ್ ಆಗಿದೆ ಅಂತ ಹೇಳ್ತಿದ್ದಾರೆ. ಈಗ ಅವರು ಡಯಾಲಿಸಿಸಲ್ಲಿದ್ದಾರೆ. ಆದರೆ ಅವ್ರಿಗೆ ಒಂದು ಕಿಡ್ನಿ ಲೆಸ್ ಫಂಕ್ಷನ್ ಇದೆ. ಅವ್ರಿಗೆ ಯೂರಿನ್ ಔಟ್ಪುಟ್ ಎಲ್ಲ ಇದೆ. ನಾನು ಅಮ್ಮನ ಹತ್ರ ಬಂದು ಲಾಸ್ಟ್ ತ್ರೀ ವೀಕ್ಸ್ ಬ್ಯಾಕ್ ಬಂದಿದ್ದೆ ನಾನು. ಆವಾಗ ನನಗೆ ಅಮ್ಮ ಹೇಳ್ತು, ನನ್ನ ನನ್ನ ಮನಸ್ಸಲ್ಲಿ ಏನು ಪ್ರಶ್ನೆ ಇಟ್ಕೊಂಡಿದ್ನೋ ಅದನ್ನೇ ಹೇಳ್ತು. ಮತ್ತು ಇನ್ನು ಆರು ತಿಂಗಳಲ್ಲಿ ವಾಸಿ ಆಗುತ್ತೆ ಅಂತಲೂ ಹೇಳಿದೆ. ಅದಕ್ಕೆ ನನ್ನ ಮನಸ್ಸಿಗೆ ಏನೋ last two weeks back three weeks back ಬಂದಾಗ ನಂಗೆ ತುಂಬ ಏನೇನೋ ಪ್ರಾಬ್ಲಮ್ಸ್ ಇತ್ತು, ಮತ್ತು ನನ್ನ ಮೈಂಡ್ ತುಂಬ ಡಿಸ್ಟ್ರಾಕ್ಷನ್ ಆಗ್ತಿತ್ತು. ಇಲ್ಲಿಗೆ ಬಂದು ಹೋದ್ಮೇಲಿಂದ ನನಗೆ ಒಂಥರ ಏನೋ ನೆಮ್ಮದಿ ಅನ್ನಿಸ್ತು. ಅದಕ್ಕೆ ನನ್ನ ಮನ್ಸಿಗೆ ಅನಿಸ್ತು, ನನ್ನ ಕೈಲಾಗಿದ್ದು ನಾನು ಅಮ್ಮಂಗೆ ಏನಾದ್ರು ಸೇವೆ ಕೊಡಬೇಕು ಅಂತ ಅಂತ. ಅದಕ್ಕೆ ನಾನು ಮಡ್ಲಕ್ಕಿ ತಾಳಿ ಸೀರೆ ಎಲ್ಲ ತಂದು ತೊಗೊಂಡು ಅಮ್ಮಂಗೆ ಕೊಡ್ತಾಯಿದ್ದೀನಿ. ಈಗ ಪರವಾಗಿಲ್ಲ. ಅವ್ರಿಗೆ ಲಾಸ್ಟು ತ್ರೀ ವೀಕ್ಸ್ ಕಂಪೇರ್ ಮಾಡಿದ್ರೆ ಅವರು ಪರವಾಗಿಲ್ಲ, ಚೆನ್ನಾಗಿದ್ದಾರೆ ಇವಾಗ. ಇನ್ನೊಂದು ನನಗೆ ಅವ್ರ ಹೆಲ್ತ್ ಅಮ್ಮ ಹೇಳಿದೆ ಇನ್ನೂ ಆರು ತಿಂಗಳು ಅಂತ ಅಂತ. ಯಾಕಂದರೆ ಎಲ್ಲ ಗೊತ್ತಲ್ವ, ಕಿಡ್ನಿ ಪ್ರಾಬ್ಲಮ್ ಒಂದೇ ಸರಿ ಇದಾಗಲ್ಲ ಅಂತ. ಸೊ ಅಮ್ಮ ಆರು ತಿಂಗಳು ಅಂತ ಹೇಳಿದೆ. ಅದಕ್ಕೆ ಮತ್ತೆ ಕಳಸ ಸ್ಥಾಪನೆ ಮಾಡ್ಸೋಕೆ ಹೇಳಿದೆ. ಅದನ್ನು ಕೇಳ್ಕೊಂಡು ಹೋಗಬೇಕು ಅಂತಲೇ ಇವಾಗ ಇನ್ನೊಂದು ಸರಿ ಬಂದಿದ್ದೀನಿ.
ತಮ್ಮ ಜೈ ಭುವನೇಶ್ವರಿ. ಇದಾರೆ ಬರೀತಾರೆ ನೋಡೋ, ನಿಂಬೆಹಣ್ಣು ಕೊಟ್ರ. ಏ ನೀರೈತ್ರ? ಹಾಂ ಮಡಗ ಅಲ್ಲೇ. ಅಯ್ಯೋ ಐದು ಐದು ತಗೋ.
ಹಿಡ್ಕೊಳ್ಳವ. ಒಂದು ಇಳಿ ತೆಗೆದು ಹೊಡೆದಾಕ್ಬೇಕೇನಮ್ಮ? ಒಂದು ಪೂಜೆಗೆ ಇಡಬೇಕಾ? ಒಂದು ಇವ್ರ ಪತಿಗೆ ನತ್ತಿ ತೆಗೆದ ಒಟ್ಟು ಕೊಡಬೇಕಾ? ಒಂದು ಮನೆಯಿಂದ ತಲದರ್ಶನ ಮಾಡಬೇಕಾ? ಇದವ ಇವ್ರು ಉಪಯೋಗಿಸ್ಲಾ? ನೀನು ಹತ್ತೈತಿ ಅವ್ರು ತಗೋ. ಹ್ಞೂ, ಹೋಗಿ ಬರ್ತಾ, ಒಳ್ಳೇದಾಗಲಿ.
ನಮ್ಮೂರು ಕುಣಿಗಲ್ಲು, ಕುಣಿಗಲ್ ಹತ್ರ ಸಿಟಿಗೆರೆ. ನನಗೆ ಹುಷಾರಿರಲಿಲ್ಲ, ಆಸ್ಪತ್ರೆಯಲ್ಲೆಲ್ಲ ತೋರಿಸ್ಕೊಂಬಂದೆ, ಆದರೂ ಗುಣ ಆಗಲಿಲ್ಲ. ಇಲ್ಲಿ ಬಂದಮೇಲೆ ಎಲ್ಲ ಕ್ಲಿಯರ್ ಆಯಿತು. ತ್ರಿಶೂಲ ತಡೆ ಹೊಡ್ಸಿತ್ತು, ತ್ರಿಶೂಲ ತಡೆ ಹುಷಾರಿಲ್ಲದಿಗೆ ಈಗ ಹುಷಾರಾಗಿದ್ದೀನಿ.
ವೀಕ್ಷಕರೇ, ಇಷ್ಟೆಲ್ಲ ಪವಾಡಗಳನ್ನು ಮಾಡುತ್ತಿರುವಂತಹ ಈ ದೇವಸ್ಥಾನ ಇರುವುದಾದರೂ ಎಲ್ಲಿ ಗೊತ್ತಾ? ಮಂಡ್ಯ ಜಿಲ್ಲೆಯ ಕೆಆರ್ ಪೇಟೆ ತಾಲೂಕಿನ ತಗಡೂರು ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ನೂರ ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ವೀಕ್ಷಕರೇ, ನೀವು ಕೂಡ ಶ್ರೀ ಮೈಲಾರ ಲಿಂಗೇಶ್ವರನ ಹಾಗೂ ಗಂಗೆ ಮಾಳಮ್ಮನ ಆಶೀರ್ವಾದ ಪಡೆದು ಸುಖ ಜೀವನ ನಡೆಸಿ ಎಂದು TV Kannada ವಾಹಿನಿ ಮುಖಾಂತರ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.